ಇದು ಅಂತ.
ತಲೆ ಓಡಿಸೋದು ಯಾವಾಗ್ಲೂ ನಮ್ಗೆ ಕೆಟ್ಟದ್ದೇ ಆಗೇ ಆಗತ್ತೆ, ಆದ್ರೆ ಇನ್ನೊಬ್ಬರಿಗೆ ಒಳ್ಳೇದಾಗತ್ತೆ ಅನ್ನೋನೇ ಬೇಡ.
ಕೆಲ್ಸ ಮುಗೀತು, ನೀವು ಇವ್ರ ಅಡ್ಡಕ್ಕೆ ಹೋಗಿ, ನಾನ್ ಸ್ಟೇಷನ್ಗೆ ಹೋಗ್ತೀನಿ.
ಹಾ.
ನಾವ್ ಇಲ್ಲಿಂದ ಬಿಡಿಸ್ಕೊಂಡು ಹೋಗ್ಬೇಕು. ಪ್ರಪಂಚದ ದೊಡ್ಡ ಡಾನ್ ಬರ್ತಾ ಇದ್ದಾನೆ, ನಾವ್ ಆದಷ್ಟು ಬೇಗ ಅಲ್ಲಿಗೆ ಹೋಗ್ಬೇಕು.
ಹಾ.
ಅಯ್ಯಯ್ಯಪ್ಪ, ಪೊಲೀಸ್ ಸ್ಟೇಷನ್ ಖಾಲಿ ಮಾಡ್ಕೊಂಡು ಎಲ್ರನ್ನೂ ಕರ್ಕೊಂಡು ಹೋಗಿದ್ದೆ, ಈಗ ಬರೀ ಕೈಯಲ್ಲಿ ಬಂದಿದ್ಯಲ್ಲಪ್ಪ, ಅಂತದ್ ಏನಾಯ್ತಪ್ಪ ಪಾಂಡ?
ಸರ್, ಅದ್ ನಾನು.
ಹಾ, ನೀನು, ಬರೀ ನೀನು, ಬರೀ ನೀನೆ. ಆರು ತಿಂಗಳಾಯ್ತು, ಆ ದೋತಿ ಗ್ಯಾಂಗನ್ನ ಹಿಡಿಯಕ್ಕಾಗ್ಲಿಲ್ವಾ? ಅಷ್ಟೇ ಅಲ್ಲದೆ ಹಲ್ಲಲ್ಲಿ ಏನೋ ಸಿಗಿಸ್ಕೊಂಡಿರೋದ್ ಬೇರೆ. ನಿನ್ನ ಟ್ರಾನ್ಸ್ಫರ್ ಖಂಡಿತವಾಗ್ಲೂ ಮಾಡ್ತೀನಿ.
ನಮಸ್ತೆ ಕಮಿಷನರ್ ಸರ್, ಹೇಗಿದಾರ ನೀವೆಲ್ಲ?
ಅಯ್ಯೋ ಸೇಟು, ನೀವು?
ಅರೆ ರಾಮ್ ಸಿಂಗ್, ನಿಮ್ ಮಗಳು ಹೇಗಿದ್ದಾಳೆ?
ಏನೋ ನಿಮ್ ಸಹಾಯದಿಂದ ಮದ್ವೆ ಆಗೋಯ್ತು.
ನಿಮ್ಮ ಆಶೀರ್ವಾದ ತುಂಬಾನೇ ದೊಡ್ಡದು. ನೀವು ದುಡ್ಡು ಕೊಡ್ಲಿಲ್ಲ ಅಂದ್ರೆ ಅಮ್ಮ ಹುಷಾರಾಗ್ತಿರ್ಲಿಲ್ಲ.
ನಿಮ್ ನಿಮ್ಮಿಂದ ತುಂಬಾ ಉಪಕಾರ ಆಯ್ತು. ನಿಮ್ಮಿಂದಾಗಿ ನನ್ನ ಮಗನ್ ಕಾಲೇಜಿಗೆ ಸೀಟ್ ಸಿಕ್ತು. ಅಯ್ಯೋ, ಇಡೀ ಊರಿನ ಜನನೇ ಇವರಿಗೆ ನಮಸ್ಕಾರ ಹೊಡಿತವ್ರೆ, ನೀವ್ ಯಾಕೆ ಇಲ್ಲಿಗೆ ಬಂದ್ರಿ?
ನನ್ನ ಹೆಸರು ಡನ್ನ, ತಿಂತೀನಿ ಅನ್ನ, ಇರ್ತೀನಿ ಢನ್ನ.
ಅದಕ್ ನಾವೇನ್ ಮಾಡ್ಬೇಕು?
ಅಂಡ ಆರಾಮ ಕೇಳಪ್ಪ, ಆರಾಮ ಕೇಳು. ನಿನಗೆ ಈ ಸೇಟು ಬಗ್ಗೆ ಗೊತ್ತಿಲ್ವಾ? ಇವರು ತುಂಬಾನೇ ಒಳ್ಳೆ ಮನುಷ್ಯ, ಎಲ್ರಿಗೂ ಸಹಾಯ ಮಾಡ್ತಾರೆ. ನನ್ ಗೆಳೆಯ ಕೂಡ ಹೌದು.
ಗೆಳೆತನ ಉಳಿಸ್ಕೊಳ್ಳಿ ಕಮಿಷನರ್, ನನಗೆ ಸಹಾಯ ಮಾಡಿ.
ಏನಾಯ್ತು? ಅಂತದ್ದೇನಿದೆ?
ನನಗೆ ಝೆಡ್ ಪ್ಲಸ್ ಸೆಕ್ಯೂರಿಟಿ ಬೇಕು.
ಝೆಡ್ ಪ್ಲಸ್?
ಏ ಪಾಂಡ, ನಿಂಗೇನು ಗೊತ್ತಿಲ್ಲ, ಈ ಇಡೀ ಊರಿಗೆ ಇವನೇ ಅನ್ನದಾತ.
ಏನು
ಅನ್ನದಾತ ಅಂತಿದಾರ? ಅನ್ನದಾತ. ನನ್ನ ಹೆಸರು ಡನ್ನ, ತಿಂತೀನಿ ಅನ್ನ, ಇರ್ತೀನಿ ಪನ್ನ.
ಇವ್ರು ತುಂಬಾನೇ ಸ್ವಚ್ಛ.
ಏನ್ ಸ್ವಚ್ಛ ಅಂತ ಇದೀರಾ? ಬೆಳಗ್ ಬೆಳಗ್ಗೆ ಪೊಲೀಸ್ ಸ್ಟೇಷನ್ ಪೂರ್ತಿಯಾಗಿ ಗುಡಿಸಿದಾರೆ ಸರ್.
ಅಯ್ಯೋ ಅದಲ್ಲಪ್ಪ, ಢನ್ನ. ನನ್ನ ಹೆಸರು ಢನ್ನ, ಢನ್ನ ಸೇಟ್. ನನ್ಗೆ ಲಲ್ಲನ್ ಪಪ್ಪನ್ ಗ್ಯಾಂಗ್ ಅವರು ಲೂಟಿ ಮಾಡ್ತೀನಿ ಅಂತ ಧಮಕಿ ಹಾಕ್ತಿದ್ದಾರೆ.
ಕೇಳಿಸ್ಕೊಂಡ ಪಾಂಡ, ನೀನ್ ಅವ್ರನ್ನ ಹಿಡಿಯಕ್ಕಾಗೋದಿಲ್ವಾ? ಊರಿಗೆ ದೊಡ್ಡ ವ್ಯಕ್ತಿ ಆಗಿರೋ ಇಂಥವ್ರನ್ನ ಧಮಕಿ ಹಾಕ್ತಾರೆ, ಮತ್ ನೀನ್ ಇಲ್ಲಿ ಕೂತ್ಕೊಂಡು ಆ ಕಡ್ಡಿ ಚೀಪ್ತೀಯ?
ನೋ ಸರ್, ಅದೇನು ಅಂದ್ರೆ ಸೀಸನ್ ಅಲ್ಲಿ ಚೀಪಾಗಿ ಏನು ಸಿಗಲ್ಲ.
ಪಾಂಡ
ಸಾರಿ ಸರ್.
ಅಯ್ಯೋ ಚೀಪ ವಿಷಯ ಬಿಡ್ರಪ್ಪ, ನನ್ ಬಗ್ಗೆ ಯೋಚನೆ ಮಾಡ್ರಿ, ನನ್ ಬಗ್ಗೆ. ಅವ್ನ್ ನನ್ನ ಮುಗಿಸ್ಬೇಕು ಅನ್ಕೊಂಡಿದ್ದಾನೆ.
ಆಗೋದಿಲ್ಲ.
ಹೇಗಾಗಲ್ಲ ಅಂತೀರಾ ನೀವು? ಅವನೊಬ್ಬ ಗ್ಯಾಂಗ್ಸ್ಟರ್ ಆಗಿದ್ದಾನೆ.
ಇಲ್ಲ ಇಲ್ಲ, ನಿಮ್ಗೇನು ಆಗೋದಿಲ್ಲ, ನಮ್ ಪ್ರಾರ್ಥನೆ ಇದ್ದೇ ಇರುತ್ತೆ, ನೀವು ಚಿಂತೆ ಮಾಡಬೇಡಿ.
ಅಯ್ಯಯ್ಯೋ, ಅವ್ನ್ ನನ್ಗೆ ಧಮಕಿ ಹಾಕ್ತಿದ್ರು ಕೂಡ ನೀವು ಚಿಂತೆ ಮಾಡ್ಬೇಡಿ ಅಂತಿದ್ದೀರಾ?
ಅಯ್ಯೋ ನಾವೆಲ್ಲ ಇದೀವಿ, ತಲೆ ಕೆಡ್ಸ್ಕೋಬೇಡಿ, ನೀವು ಟೆನ್ಷನ್ ಮಾಡ್ಕೋಬೇಡಿ, ಎಲ್ರು ಆದಷ್ಟು ಬೇಗ ಸಿಕ್ಕಾಕೊಳ್ತಾರೆ.
ಅಂದ್ರೆ ಅವ್ರು ಇನ್ನೂ ಸಿಕ್ಕಿಲ್ವಾ?
ಇಲ್ಲ, ಆದ್ರೆ ಬೇಗ ಸಿಕ್ಕಾಕೊಳ್ತಾರೆ. ನನ್ನ ಕಡೆಯವರು ಅವ್ರ ಗ್ಯಾಂಗ್ ಅಲ್ಲಿ ಸೇರ್ಕೊಂಡಿದ್ದಾರೆ.
ಹೌದಾ? Thank you, thank you.
ಹ್ಮ್.
ಹ್ಮ್
ಹೇ ನನ್ ಮಕ್ಳ, ಏನ್ ಹಂಗ್ ನೋಡ್ತಾ ಇದ್ದೀರಾ? ನನ್ ತಲೆ ಮೇಲೆ ಕೋತಿ ಕುಣಿತಾ ಇದ್ಯಾ?
ದಡ್ಡ, ವಿಲನ್ ತಲೆ ಮೇಲೆ ಅದೆಲ್ಲ ಇರೋದಿಲ್ಲ.
ಜಾಗನೂ ನಮ್ದೇನೆ, ಟೈಮು ನಮ್ದೇನೆ. ಎರಡ್ ಕೊಂಬಿದ್ರೆ ಏನ್ ಪ್ರಯೋಜನ ಬರುತ್ತೆ ಅನ್ನೋಣ ಬೇಡ.
ಇದೆ ಅನುಮಾನ ಇದೆ. ನಿಮ್ ಹಿಂದೆ ಪೊಲೀಸರು ಅಟ್ಟಿಸ್ಕೊಂಬಂದ್ರು, ನೀವು ಅಲ್ಲಿಂದ ಹೇಗ್ ತಪ್ಪಿಸ್ಕೊಂಬಂದ್ರಿ?
ನಮ್ಮನ್ ಹಿಡಿಯೋದು ಕಷ್ಟ ಅಲ್ಲ, ತುಂಬಾನೇ ಕಷ್ಟ ಆಗುತ್ತೆ.
ಹ್ಞೂ ಹಾ, ನಾವು ಟ್ರಕ್ನ ಅಲ್ಲೇ ಬಿಟ್ಟು ಓಡ್ ಬಂದ್ವಿ.
ಏನಂದ್ರಿ? ನೀವು ಕಾರಿಂದ ತಾನೇ ಬಂದಿದ್ದು?
ಹೌದು ಹೌದು, ನಿಮ್ಗೂ ಗೊತ್ತಾಯ್ತಾ ನಾವು ಕಾರಲ್ಲೇ ಎಸ್ಕೇಪ್ ಆದ್ವಿ? ಆ ಇನ್ಸ್ಪೆಕ್ಟರ್ಗೂ ಗೊತ್ತಾಯ್ತು ನಾವು ಕಾರಲ್ಲೇ ಎಸ್ಕೇಪ್ ಆಗಿದ್ದು ಅಂತ. ಅದಕ್ಕೆ ನಾವು ಕಾರ್ ಬಿಟ್ಟು ಟ್ರಕ್ ಹತ್ಕೊಂಡು ಎಸ್ಕೇಪ್ ಆದ್ವಿ.
ಇವ್ರು ನಮ್ಮ ಲಾಲನ್ ಬಾಬನ್ ಚುಟ್ಟನೇನಾ? ಏನು ಹೇಳು?
ನನಗೀಗ್ಲೂ ಅನುಮಾನನೇ.
ನಿನ್ ಶಕ್ತಿ ತಾನೆ.
ನೋಡಿದ್ಯಾ, ಅವ್ರು ನಿಮ್ ಹೆಸರು ಕೂಡ ಗೊತ್ತು. ಅಯ್ಯೋ, ನೀನ್ ಡೌಟ್ ಪಡೋದ್ ಬಿಡೋ ಡೌಟೇಶ್ವರ.
ನಿಜ ಮನುಷ್ಯನ್ಗೆ ದುಶ್ಮನ್ ಆಗಿರತ್ತೆ, ಯಾವಾಗ್ಲೂ ರಿಸ್ಕ್ ಅಲ್ಲೇ ಇರುತ್ತೆ. ಏನಾದ್ರೂ ಬೇಕು ಅಂತ ಅಂದಾಗ ನಾಷ್ಟನು ಹಾಳ್ ಮಾಡ್ಬಿಡುತ್ತೆ ಅನ್ನೋಣ ಬೇಡ.
ನಾಷ್ಟ ಇಂದ ನೆನ್ಪಾಯ್ತು, ಹಸುವಾಗ್ತಾ ಇದೆ. ಅಯ್ಯೋ ಅಣ್ಣ, ಕಚೋರಿ ಕುಡಿ ಸ್ವಲ್ಪ.
ತಿನ್ನೋ ವಿಷಯ ಬಿಟ್ಬಿಡೋ ಜೋರ್ದಾರ್.
ಜೋರ್ದಾರು? ಯಾರು ಜೋರ್ದಾರು?
ತುಂಬಾನೇ ತುಂಬಾನೇ ಹೊಟ್ಟೆ ಸೀತಾ ಇದೆ, ತಿನ್ನಕ್ಕೇನಾದ್ರೂ ಕೊಡಿ ಅಣ್ಣ.
ಹ್ಮ್,
ಅಯ್ಯೋ, ಅಲ್ಲಿ ನೋಡಿ ಬಾಸ್ ಬಂದ್ರು.
ಎಲ್ಲಿ ಕಾಣ್ತಾನೆ ಇಲ್ವಲ್ಲ ಅವರು?
ಅವರು ಕಾಣಿಸೋದಿಲ್ಲ, ಬರೀ ಧ್ವನಿ ಅಷ್ಟೇ ಕೇಳಿಸತ್ತೆ. ಯಾಕೆ ನಿಮಗ್ ಗೊತ್ತಿಲ್ವಾ?
ಅಯ್ಯೋ, ಓಡ್ಬೇಕಾದ್ರೆ ತಲೆಗೆ ಸ್ವಲ್ಪ ಪೆಟ್ ಬಿದ್ದಿತ್ತು, ಅದಕ್ಕೆ ಎಲ್ಲ ಮರ್ತು ಹೋಗ್ಬಿಟ್ಟಿದ್ದಾನೆ ಬಬುವ.
ಹ್ಮ್
ಗಾಬರಿ ಆಯ್ತಾ ನಾನು ಅಚಾನಕ್ ಹೇಗ್ ಬಂದೆ ಅಂತ? ಬರ್ಬೇಕಾಯ್ತು. ಒಂದ್ ವಿಷಯ ಇದೆ.
ಏನು?
ನಿಮ್ಗಳ ಮಧ್ಯೆನೆ ಒಂದ್ ವಿಷಯ ಇದೆ.
ಮತ್ ಯಾಕೆ ಹೇಳ್ತಾ ಇಲ್ಲ? ಅದೇನು ಅಂತ ಬೇಗ ಹೇಳಿ.
ಅರೆ ವಿಷಯ ಏನು ಅಂದ್ರೆ, ನಮ್ಗಳ ಮಧ್ಯೆ ಪೊಲೀಸ್ನವ್ರು ಇದಾರಂತೆ.
ಕತ್ತೆ ಅನ್ಬಿಟ್ಟ. ಅಯ್ಯೋ, ನಾವು ಪೊಲೀಸರಿಗೆ ಇನ್ಫಾರ್ಮರ್ಸ್ ಅಂತ ಗೊತ್ತಾಗಿದೆ ಅನ್ಸುತ್ತೆ. ಹೋಗೋಣ ಬನ್ನಿ.
ನೋಡಿದ್ರ, ನಂಗಾಗ್ಲಿಂದಾನು ಅನುಮಾನ ಇತ್ತು. ಇವರು ಪೊಲೀಸ್ ಕಡೆಯವರು, ಹಿಡೀರಿ ಅವ್ರನ್ನ. ಹ್ಮ್ ಇವನ್ನ ಬಿಟ್ಟು ಬೇರೆಯವ್ರನ್ನ ಹುಡುಕ್ರಲ್ಲ.
ಅಲ್ಲಿ ನೋಡಿ, ನಾಯಿ ಮರಿ ಹಾರ್ತಾ ಇದೆ.
ಅಯ್ಯೋ, ಕೈ ತೆಗಿ ಕೈ ತೆಗಿ. ನಾನ್ ನ್ಯೂಸ್ ಪೇಪರಲ್ಲಿ ನಿನ್ ಫೋಟೋ ನೋಡಿದೀನಿ. ನೀನ್ ದನ್ನ ಸೇಟ್ ಅಲ್ವಾ?
ಇಲ್ಲ ಇಲ್ಲ, ನಾನು ಅವನ ತರ ಇದೀನಿ ಅಷ್ಟೇ.
ಓ, ನಾವು ಲಲ್ಲನ್ ಪಪ್ಪನ್ ಚುಟ್ಟನ್ ಬಬ್ಬನ್ ತರ ಡೂಪ್ಲಿಕೇಟ್ ಅಲ್ವಾ ಹಂಗೆ?
ಅವನ್ ಹೇಳ್ತಾನೆ ನನ್ನ ಹೆಸರು ಡನ್ನ, ತಿಂತೀನಿ ಅನ್ನ, ಇರ್ತೀನಿ ಪನ್ನ. ಆದ್ರೆ ನಾನು ಹೇಳ್ತಾ ಇದ್ದೀನಾ?
ಇಲ್ಲ ಇಲ್ಲ, ನೀನ್ ಅರ್ಥ ಮಾಡ್ಸಿದ್ ಒಳ್ಳೇದಾಯ್ತು. ನಾನ್ ನನ್ನ ಫ್ರೆಂಡ್ಸ್ಗೆ ನಿನ್ನ ದನ್ನ ಸೇಟ್ ಅಂದ್ರೆ ಆಗ ಅವರು ನಂಬ್ತಾರೆ. Thank you.
Welcome welcome. ತಗೋ ಆಪಲ್ ತಿನ್ನು.
ಓಯ್, ನೀನಂತೂ ಡುಮ್ಮ, ಆನೆಗಳಿಗೆ ದೊಡ್ಡ ಬ್ರ್ಯಾಂಡು. ಅದಕ್ಕೆ ನೀನಂತೂ ರೌಡಿನೇ ಅಲ್ಲ.
ಹೌದಾ?
ಹಾ, ನೀನಂತೂ ಎಮ್ಮೆ ಎಮ್ಮೆ.
ಹಂಗಂತೀಯ? ಇರೋ ಕಾಲ್ ಕೆದ್ರ ನಿಲ್ತೀನಿ ನೋಡು.
ಓಡಿ
ಹಿಡ್ಕೊಳ್ಳಿ. ಹಾ ಹೌದು, ನಾನೇ ನಿಮ್ ಬಾಸು. ಆ ಬೆಕ್ಕು ನನ್ ಮುಖ ನೋಡ್ಬಿಡ್ತು, ನನ್ ಗುಟ್ ರಟ್ ಆಗೋಯ್ತು. ಹಿಡ್ಕೊಳ್ಳಿ ಅದನ್ನ, ಅದು ಪೊಲೀಸ್ ಅವ್ರ ಹತ್ರ ಹೋಗ್ಬಾರ್ದು. ಇವ್ರ ನಕಲಿ ಅಂದ್ರೆ ನಿಜವಾದ ಲಲ್ಲನ್ ಪಪ್ಪನ್ ಚುಟ್ಟನ್ ಮತ್ತೆ ಬಬ್ಬನ್ ಅವ್ರು ಎಲ್ಲಿದ್ದಾರೆ?
ನಿಮ್ಮ ಬಾಸ್ ಹೆಸರು ಏನಾಗಿದೆ ಹೇಳ್ತಿರೋ ಇಲ್ವೋ?
ನೀವಿದಕ್ಕೆ ಶಿಕ್ಷಣ ಖಂಡಿತವಾಗ್ಲೂ ಅನುಭವಿಸ್ತೀರಾ.
ಈ ನಿಮ್ ಬಾಸ್ ಹೆಸರು ಹೇಳಿಲ್ಲ ಅಂದ್ರೆ ನಿನಗೆ ಹೊಡೆದು ಹೊಡೆದು ಕೆಂಪ್ ಮೆಣಸಿನ್ಕಾಯಿ ತರ ಮಾಡ್ಬಿಡ್ತೀನಿ.
ನಿಮ್ಗೆ ನಾವ್ ಯಾರು ಅಂತ ಗೊತ್ತಿಲ್ಲ ಅನ್ಸುತ್ತೆ. ನಾವು ಈ ಜಾಗ ಮತ್ತೆ ನಿಮ್ ಕಟ್ಟನ್ನ ಬಿಚ್ಕೊಂಡು ಓಡ್ ಹೋಗ್ತೀವಿ. ಏನ್ ಅನ್ಕೊಂಡಿದೀರಾ?
ನಮ್ಮವರು ನಿಮ್ಮ ಅಡ್ಡಕ್ಕೆ ಹೋಗಿದ್ದಾರೆ. ನಿಮ್ ಬಾಸ್ ಸಿಕ್ ಹಾಕೊಳ್ತಾನೆ, ಮತ್ ನೀವೆಲ್ಲ ಜೈಲಿಗೆ ಹೋಗ್ತೀರಾ.
ಯಾರು ನಿನ್ನ ಇನ್ಸ್ಪೆಕ್ಟರ್ ಮಾಡಿದ್ರು? ನಾವೆಲ್ರೂ ಇಲ್ಲೇ ಇದ್ರೆ ಜೈಲ್ಗೆ ಹೋಗಕ್ ಹೇಗ್ ಸಾಧ್ಯ?
ನೀನ್ ಸುಮ್ನಿರೋ, ಇಲ್ಲ ಅಂದ್ರೆ ಹನಿ ಮೇಲಿರೋ ಫ್ರಸ್ಟ್ರೇಷನ್ ನಿನ್ ಮೇಲೆ ತೋರ್ಸ್ಬೇಕಾಗತ್ತೆ. ನಿಮ್ ಬಾಸ್ ಹೆಸರೇಳು, ಇಲ್ಲ ಅಂದ್ರೆ ಇಲ್ಲೇ ಬಿದ್ದಿರ್ತೀಯ ನೀನು.
ಇವಾಗ ನಿಮಗ್ ತೋರಿಸ್ತೀವಿ ನಾವು ಎಷ್ಟು ದಡ್ರು ಅಂತ. ನೀವ್ ಅನ್ಕೊಂಡಿರ್ಬೋದು ನಾವಿಲ್ಲಿ ಸಿಗಾಕೊಂಡಿದೀವಿ ಅಂತ, ಆದ್ರೆ ನಿಮಗ್ ಗೊತ್ತಿಲ್ಲ ನಾವೆಲ್ಲ ಅದನ್ನು ಕಟ್ ಮಾಡ್ಬೋದು ಅಂತ.
ನಾವೇನೋ ನಿಮ್ಮಿಂದ ತಪ್ಪಿಸ್ಕೊಬಿಟ್ವಿ, ಈಗ ನಿಮ್ಮನ್ನ ನಮ್ ಕೈಯಿಂದ ಯಾರು ತಪ್ಪಿಸ್ತಾರೆ ಹೇಳೆ?
ಅಯ್ಯೋ.
ಊ ತಪ್ಪಿಸ್ಕೊಳ್ಳೋದು ಅಷ್ಟೊಂದು ಸುಲಭ ಅಲ್ಲ. ನನ್ನ ಇನ್ಸ್ಪೆಕ್ಟರ್ ಪಾಂಡ ಅಂತ ಸುಮ್ನೆ ಕರೆಯೋದಿಲ್ಲ. ಹಾ,
ಮತ್ತಿನ್ನೇನಂತ ಕರೀತಾರೆ?
ಅಂದ್ರೆ ಹಾಗೇನೆ ಕರೆಯೋದು.
ಅಲ್ಲ, ಮತ್ತೆ ಹಿಂಗೆ ಕರೆದ್ರೆ ಹಿಂಗ ಅನ್ನಲ್ಲ ಅಂತ ಯಾಕಂದೆ ನೀನು?
ಅರೆ ಹಾಗೆ ಕರೆಯೋದು.
ಆ ಯಾರ್ ಕರೀತಾರೆ? ಏನಂತ ಕರೀತಾರೆ?
ಅಯ್ಯೋ ಕ್ಷಮಿಸ್ಬಿಡು, ತಪ್ಪಾಗೋಯ್ತು.
ಹಾ
ಚೆನ್ನಾಗ್ ಮಾಡ್ದೆ ಪಪ್ಪಾನ್.
ಉಳ್ಕೊಂಡ್ಬಿಟ್ವಿ. ಈಗ ನಾವು ಡಾನ್ ಪಾರ್ಟಿಗೆ ಆರಾಮಾಗಿ ಹೋಗ್ಬೋದು.
ಹೌದು, ಈಗ್ಲೇ ಲೇಟ್ ಆಗ್ಬಿಟ್ಟಿದ್ದೆ ಅಲ್ವಾ? ನಾವು ಇಲ್ಲಿಂದ ಬೇಗ ಹೋಗ್ಲೇಬೇಕು.
ಹೇ ದಡ್ಡ, ಅವ್ರು ನಾಲ್ಕು ಜನ ನಮ್ ವೇಷ ಹಾಕೊಂಡು ಹೋಗಿರ್ತಾರೆ, ನಾವು ಅವ್ರನ್ನ ತಡಿಬೇಕು. ಬನ್ನಿ.